ಮೇರ್ ಬೇತೆ call recive ಮಲ್ತೊಂದು ಇಜ್ಜೆರ್, ಮೇರೆಗ್ ಜ್ವರಗೆ ಅಂಚಾದ್ ಜ್ವರ ಹಾಕೊಂಡು ಫೋನ್ ದಿರ್ಪುಜಿ. ಲಕ್ಕೆರೆಗ ಒಂದಿಜ್ಜತ ಇಕ್ಕೆ ತೋಜ್ಪಾಗಂದ್ ಪನ್ನ ಸಮ ಇಪ್ಪುನಂಡ ದಯ ತೋಜ್ಪೋಡು. Hi guys, good morning, welcome back to my YouTube channel. So ಒಂದು third day, so third ಡೇದ ಲಾಗ್ನ ಶೂಟ್ ಮಂತೊಂದುಲ್ಲ. ಮಾರ್ನಿಂಗ್ ಪಿದಾಡ್ನಿ ತಿಂಡಿ ಪತರ್ಕ ಪಂದ್. ಸೊ ಡ್ರೆಸ್ಸಸ್ಲ ಇಜ್ಜಿ, ಕಂದಿನ ಜಾಸ್ತಿ ಡ್ರೆಸ್ ಇಜ್ಜಿ, ಪಾಡ್ನೆವೆನೇ ಪಾಡುಡು. ಅಂಚನೆ ಇಲ್ಲದಾಗ್ಲೆ ಕಡಪುಡ್ರ ಬಂಡ ಓ ಕಡಪುಡ್ನು ಪ್ಯಾಂಟ್ ಇಜ್ಜಿ, ಅಂಗಿ ಇಜ್ಜಿ, ಅಂಗಿ ಇತ್ತಂಡ ಪ್ಯಾಂಟ್ ಇಜ್ಜಿ ಪಂಡ ಟೈಟ್ ದ ಪೂರ ಕಡಪುಡ್ಪೆರ್. ಎಂಕ್ ಅವು ಮೂಲು ಕಂಫರ್ಟ್ ಆಪುಜಿ ಪಾಡ್ರೆಗ್. ಅಂಚಾದ್ ಮಣಿದ ಟೀ ಶರ್ಟ್ ಪಾಡ್ದು ಏನನ ಒಂಜಿ ಪಾಡೊಂದು ಪೋವೊಂದುಲ್ಲೆ. ಇತ್ತೆ ತಿಂಡಿ ಪತೊರೊಡು ಅಮ್ಮಗ್. ಮುಲ್ಪದ ತಿಂಡಿ ಉಂಡು ಅಮ್ಮಗ್ ಸೇರುಜಿ, ಮುಲ್ಪದ ತಿಂಡಿ ಬೊರ್ಚಿ ಇನ್ಪೆರ್. ಅಂಚಾದ್ ಇತ್ತೆ ಮೂಲೆ ಹೋಟೆಲ್ ಉಂಡು ತಿರ್ತ್, ಅಡೆಗ್ ಪೋವೊಂದುಲ್ಲೆ. ಕಾಂಡೆನೆ ಪೋಂಡ ಜನ ಇಪ್ಪುಜೆರ್, ಇಂಚಿನ ಅವಸ್ಥೆಡ್ ಪೋಂಡ ಮಲ್ಲೆಜ್ಜಿ. ಬೊಕ್ಕ ಬೊಕ್ಕ ಅಂಡ ಜನ ಆಪೆರ್ ಹೋಟೆಲ್ಡ್ ಪೂರ, ಅಂಚ ಪೋವೊಂದುಲ್ಲೆ. So welcome back to my YouTube channel. ಅಮ್ಮಗ್ ಬನ್ಸ್ ಅಂಚನೆ ಪೂರಿ ಬಾಜಿ ಬೊಕ್ಕ ಒಂಜಿ ವಡ ಕನದೆ, ಇಡ್ಲಿ ಕನದೆ. ಅರೆಗ್ ಈನ ಬೋಡವು ತಿನಡ್, ಅರೆಗ್ ಮುಲ್ತ ದಾಲ ಸೇರೊಂದಿಜ್ಜಿ. ಬೊಕ್ಕ ದೋಸೆ ಕೊರಂಡ ದೋಸೆ ಎಲ್ಲ ತಿಂದು ತಿಂದು ಎಂಕ್ ಅರೆಗ್ ಒವು ಇಷ್ಟ ಆಪುಂಡು ಅವು ತಿನಡ್ ಪಂದ್. ಬೊಕ್ಕ ಬಂಜಿ ತಿನ್ಪುಜೆರ್, ಅಂಚಾದ್ ಅರೆಗ್ ಇಷ್ಟ ಇಪ್ಪುನ ತಿನಡ್, ದುಡ್ಡು ವೇಸ್ಟ್ ಆಂಡಲ ಮಲ್ಲೆಜ್ಜಿ, ಬಂಜಿಗ್ ಸೇರೊಡು. ಫಸ್ಟ್ ಆರೋಗ್ಯ ಮುಖ್ಯ ಅತ, ಫಸ್ಟ್ ಬಂಜಿಗ್ ತಿನಡ್, ದುಡ್ಡು ಬೊಕ್ಕಲ ಮಲ್ಪೊಲಿ. ಅಂಚಾದ್ ನೂದು ರೂಪಾಯಿದ ಕನದೀನಿ, ಟೋಟಲ್ ನೂದು ರೂಪಾಯಿದ ಆತನ ತಿಂಡಿ. ಏತ್ ಬೋಡ ತಿನ್ನಡ್, ಬೊಕ್ಕ ಪತ್ತು ಗಂಟೆ ಕೂಡ ಬಡ ಆಪುಂಡು, ಕೂಡ ತಿನ್ನೋಡು ಅನ್ಸೊಂಡ ಐಕ್ ಜಾಸ್ತಿ ಕಂತೆ ಅಂಚಾದ್.
ನೆಕ್ಸ್ಟ್ ಅವಾಯ್ ಬೊಕ್ಕ ಅಮ್ಮಗ್ ಇಡ್ಲಿ ಗೆತೊಂಡೆರ್, ಸಾಫ್ಟ್ ಸಾಫ್ಟ್ ಇಡ್ಲಿ ಬೊಕ್ಕ ವಡೆ ಗೆತೊಂದು ಬಂದು ಒಂಜಿ ವಡೆ ಗೆತೊಂದು ತಿಂಡೇರ್. ಜಾಸ್ತಿ ಎಣ್ಣೆದ ಬೊರ್ಚಿ ಪಂಡೇರ್, ಅಂಚಾದ್ ಇಡ್ಲಿ ರಡ್ಡ್ ತಿಂದು ಬೊಕ್ಕ ಒಂಜಿ ವಡೆ ತಿಂಡೇರ್. ಆಯ್ಡ್ ಬೊಕ್ಕ ಅಮ್ಮಗ್ ಡಿಸ್ಚಾರ್ಜ್ ಮಲ್ಪುವೆಂದ್ ಪಂಡೇರ್. ಅಂಚಾದ್ ಡಿಸ್ಚಾರ್ಜ್ ಮಲ್ಪರೆ ಪೂರ ಸ್ಕ್ಯಾನಿಂಗ್ ಅವು ಉಂದು ಪೂರ ರಿಪೋರ್ಟ್ ಪೂರ ಗೆತೊನ್ರೆ ಇತ್ತುಂಡು, ಅವೆನ್ ಪೂರ ಗೆತೊಂದು ಬಿಲ್ ಪೂರ ಮಲ್ತುದು ಮಸ್ತ್ ಟೈಮ್ ಆದಿತ್ತುಂಡು, ಲಾಕ್ಸ್ ಮಲ್ಪರೆ ಎಂಕ್ ಟೈಮ್ ಆಯಿಜಿ. ಐಡ್ ಬೊಕ್ಕ ಡಿಸ್ಚಾರ್ಜ್ ಮಲ್ತುದು ಯಾನ್ ಸೀದಾ ಇಲ್ಲ ಬತ್ತೆ. ಇಂಚಿ ಇಲ್ಲ ಬನ್ನಗ ಹಸ್ಬೆಂಡ್ ಹುಷಾರಿಜ್ಜಂಡ್, ಜ್ವರ ಇತ್ತುಂಡು. ಏತ್ ಕಾಲ್ ಮಲ್ತುಂಡಲ ದೆರ್ತೊಂದಿಜ್ಜೆರ್, ಫುಲ್ ಟೆನ್ಷನ್ ಇತ್ತೆ ಯಾನ್. ಪಂಡ ಅಮ್ಮಗ್ ಅಡ ಅಕ್ಕನ ಇಲ್ಲಗ್ ಬುಡ್ದು ಫ್ಲ್ಯಾಟ್ ದಲ್ಪ. ಬೊಕ್ಕ ಅಕ್ಕ ಬತ್ತು ಲೆಸೊಂದು ಪೋಯೊಲು. ಲೆಸೊಂದು ಪೋಯಿ ಬೊಕ್ಕ ಯಾನ್ ಇಂಚಿ ಬರ್ಪೆ, ಮೇರೆಗ್ ಜ್ವರ. ಐಡ್ ಬೊಕ್ಕ ರಿಕ್ಷಾಡ್ ಸೀದಾ ನಣ್ಣ ನಡ್ತೊಂಬತ್ತನ ಆಯಿಜಿ ಬಂದು ಬೊಕ್ಕ ಫುಲ್ ಬ್ಯಾಗ್ ಎನ್ನ ಮೊರಣಿದ ಅಂಗಿ ಪೂರ ಅಲ್ಪನೆ ಪತೊಂಬತ್ತಿತ್ತೆನ. ಅರ್ಧರ ಪೂರ ಸುಮಾರು ಇತ್ತಂಡು ಅವೇನು ಪೂರ ಪತ್ತೊಂದಿತ್ತೆ ಬರ್ಪಿಲೆಕ್ಕ ಇಜ್ಜಿ ನಡತೊಂದು ಸುಮಾರು ದೂರ ಆಪುಂಡು. ಅಂಚಾದ್ ರಿಕ್ಷಾ ಪಾಂಡಲ ಮಲ್ಲೆ ಇಜ್ಜಿ, ಎಂಕುಲ ದಾಲ ತೀರೊಂದು ಇಜ್ಜಂಡ್. ಐಕ್ಕೋಸ್ಕರ ರಿಕ್ಷಾ ಮಲ್ತ ರಿಕ್ಷಾಡ್ ಬತ್ತೆ.
ಅಮ್ಮ ಉಡುಪದಿತ್ತಲ್ಲ ಅಕ್ಕ ಬುಡ್ದಿರೇನು. ಶನಿ ಶನಿ ಆ ಸೋನಮ್ಮ ಪೋಯಲೆ ಟಾಟ ಪೋಯ್ ಇತ್ತಿಜರೆ ಇರುಂಬುದು ಬೋದಿತ್ತೇನೆ. ಬಸ್ ಬಸ್. ಅಯ್ಯೋ ದೇವ, ಇರೇ ಮೋಕೆ ಜನ ನಿಕ್ಲೆ ಗುಂಡತ್ತ ಮೋಕೆ ಖುಷಿ ಅಪ್ಪಣ ಇಂಕ್ ಟೋಟಮ್ಮ ಪೋಯ್.
ಬೇತೆ ಜ್ವರ ಫುಲ್ ಟೆನ್ಷನ್ ಅವನು. ಇತ್ತತೆ ಡಿಸ್ಚಾರ್ಜ್ ಮುಗಿಪಾದ್ ಬತ್ತೀನಿ. ಇತ್ತತೆ ಡಿಸ್ಚಾರ್ಜ್ ಆದ್ ಬತ್ತೀನಿ. ಮೇರ್ ಬೇತೆ ಕಾಲ್ ರಿಸೀವ್ ಮಲ್ತೊಂದು ಇಜ್ಜೆರ್. ಮೇರೆಗ್ ಜ್ವರಗೆ. ಅಂಚಾದ್ ಎನ್ನ ಮೋನೆಡ್ ಫುಲ್ಲು ರ್ಯಾಷಸ್ ಬೂರ್ದುಂಡು. ದಾದನ್ ಗೊತ್ತುಜ್ಜಿ, ನೀರು ಚೇಂಜ್ ಆದಂದು ಆಸ್ಪತ್ರೆದ ಪೂರ ದಾದನ್ ಗೊತ್ತೊಂದಿಜ್ಜಿ. ಇತ್ತೆ ರಿಕ್ಷಾಡ್ ಬತ್ತೆ, ಎಂಕ್ ಬರಲ್ಲ, ಫುಲ್ ಬ್ಯಾಗ್ ದಿನ್ನುಂಡು. ಮೇರೆ ಒಂಚೂರು ಫ್ರೂಟ್ಸ್ ಕಾಣತ್ತೆ ಇಲ್ಲಡ್ ದಾದ ಉಂಡ ಇಜ್ಜ. ಫೋನ್ ಕಾಲ್ ರಿಸೀವ್ ಮಲ್ತೊಂದಿಜ್ಜೆರ್. ದಾದ ಆತನಂದೇ ಗೊತ್ತುಜ್ಜಿ. ಇತ್ತೆ ತೂವೊಡು ದಾದ ಮಲ್ತೊಂದು ಉಲ್ಲೆರ್ ಇಲ್ಲಡ್ ಪಂದ್. ಅವೇ ಟೆನ್ಷನ್ ಇಡೀ ಬಸ್ಸುಟು ಬರ್ನಾಗ ಪೂರ they call ದೆರ್ಪುಜೆರ್, ಏರ್ ಕಾಲ್ ಮಲ್ತುಂಡಲ ದೆರ್ತೊಂದಿಜ್ಜೆರ್ಗೆ. ಜ್ವರ ಅರೆಗ್. ಅಂಚಾದ್ ಪೋಪೆ ಇತ್ತೆ ತೂಪೆ. ಫೋನಮ್ಮ ಏನು ಜ್ವರ ಹಾಕೊಂಡು ಫೋನ್ ದಿರ್ಪುಜಿ.
ಬಾಕ್ಲು ಪಾಡಕ್ಕೆ.
ಫೋನ್ ದಿರ್ಪುಜಿ ದೇಗಮ್ಮ.
ಆ ಮೊಬೈಲ್ ಹೊತ್ತು ಕಿರಿಕಿರಿ ಅಪ್ಪನ ಮಾರ್ರೆ, ನಿಕ್ಲೆ ಗೊತ್ತಾಪ ಇತ್ತು ಫೋನ್ ಮಲ್ಪರಿ.
ಏನು ಮನೆ ಕೊದ್ದಿ ಉಂಡತ್ತ?
ಹ್ಮ್.
ಫ್ಯಾನ್ ಬುಡ್ಚಾ?
ಫ್ಯಾನ್ ನೋಡು.
ಬುಡ್ಸು ಬುಡ್ಚಾ ಹೋಗ್ಬೋದು ನೋಡ. ಚುಕ್ಕು. ಚುಕ್ಕು.
ಕೋರಿ ಹಾಕಿದ್ರೆ ಸಾಮಾನ್ಯ.
ಅವು ಚಿಪ್ಪೆ ಚಿಪ್ಪೆ ತಿನ್ನೋಡ್ಚಿ
ಹ್ಮ್.
ಚಿಪ್ಪೆ
ಹ್ಮ್.
ಎಡತ ಚಿಪ್ಪೆ ಓಣ್ ಚಿಪ್ಪೆ.
ಇಪ್ಪ ತಿನ್ನೋಡು.
ಚೀ.
ಇಪ್ಪ ತಿನ್ನೋಡು.
ಚಿಪ್ಪೆ ತಿನ್ನಲ್ಲ.
ತಿನ್ನೋಡು.
ತಿನ್ನಬಲ್ಲೆ ಏ ಬಂದು ತಿನ್ನೋಡಂದು.
ಕೈ ಕೈ ಕೈ.
ರೈಟ್ ಬಿಂಗಂಡಿಪ್ಪು ಮುಂದೆ. ಹಾ, ಮುಂದೆ ಕಿನ್ನಿಯೇ. ಸುಬ್ಬಿನ ಕಿನ್ನಿ ಉಡತ್ತುಂಡು ದಾಯ್ ಶುಬ್ಬಿ ಟೆನ್ಷನ್ ಬುಳ್ಳಾಲ.
ಸರಿ, ಕಾಂಡ ಈ ಒಂದು ಹೆಚ್ಚಾಗಿ ಉಂಟು. ಒಂದ್ಸರಿ ಪಂದಾರ ಒಂದು ಮತ್ತೆ ಕೈ ಪಾಡ್ನು ಎಂತ ಸುರು ನನಗೆ ಗೊತ್ತಾಯ್ತು.
ಪೂರ ಮಲ್ಪರೆಗ್ ಐಕೆ.
ಇನ್ನು
ದುಮ್ಮಲ್ತೊಂದು ಇಜ್ಜಂಡತ ಅವು ಪೂರ ದಿರ್ತದ ಆತ.
ಜ್ವರ.
ಬೊಕ ಏತ ಕೋರಿ ತಿನ್ಪುನು? ಕೋರಿ ಲಿಮಿಟೆಡ್ ತಿನ್ನೋಡು, ಹೀಟ್ ಆಪುಂಡು ಬಾಡಿಗ್, ಗೊತ್ತಾಪುಜಾತ್ಲ?
ಆ ಆ
ಯಾನ್ ಇಪ್ಪಂದ ಪೊರ್ತುಗು ಈನ ಮತ ಬೊಕ ಏತ ಕೋರಿ ತಿನ್ಪುನು? ಕೋರಿ ಲಿಮಿಟೆಡ್ ತಿನ್ನೋಡು, ಹೀಟ್ ಆಪುಂಡು ಬಾಡಿಗ್, ಗೊತ್ತಾಪುಜಾತ್ಲ?
ಆ ಆ
ಯಾನ್ ಇಪ್ಪಂದ ಪೊರ್ತುಗು ಈನ ಮತ ಮಂತೊನ್ನು
ಆ
ಪೊಕ್ಕಡೆ ಪುಣ್ಯ ನೀನು ಬತ್ನ ಇಟಂಡು. ಹ್ಮ್ ಹ್ಮ್
ಹ್ಮ್
ಯಾವ
ಹ್ಮ್ ಹ್ಮ್.
ಕೊಂಚ ಬೋಡ ಬೋಡೋ ಮಸ್ ಮಲ್ಲೆ ಜಪಂಡ ಅವೇ ಅಲ್ಲ, ಅವೇ ಪಲಾವ್ ದೀತಿನ ಅಲ್ಪ.
ಅದ ಹ್ಮ್.
ಹಾ.
ಇಲ್ಲಿ ಮೊದಲು ಹೋಯ್ತಾರೆ.
ಕಾಂಡೆ.
ಹ್ಮ್.
ಕಾಂಡೆ.
ಮಧ್ಯಾಹ್ನ.
ಚುಲ್ಲೋಡೆ ಗೊತ್ತಲ್ಲ.
ಸಕ್ಕರೆ ಹೋಗಿ.
ಯೂನಿಫಾರ್ಮ್ ಪಾಡಂದ.
ಹ್ಮ್.
ಕಲ್ಲ ಡ್ರೆಸ್.
ಹ್ಮ್. ಕೊರೋಗಿ.
ಚಿಪ್ಪೆ.
ಏನ್ ಜಂತ ಕಾಲ್ ಮಾರ ಕಿರಿಕಿರಿ ಅವರಲ್ಲ.
ಏರ್ ಮಂದಿರ್ ಏರ್ನ ಏನೀತ?
ಡ್ರೈ ಫ್ರೂಟ್ಸ್ ಬೇರೆ.
ಒಂಜಿ ಕೊರ್ರ ಪಂಡ ಈತ್ ಒಂಜಿ ಗೆತೊಂದು ಪೂರ ಬಲ್ತ್ ಪೋಪುಂಡು ಜ್ವರ ಪೂರ. ದೇವ.
ಸೇಬ್ ತಿನ್ನೋದು ಮುಸುಮಿ ತಿನ್ನು.
ಕುತ್ತೊಂದು ತಿನ್ನುಡ ಎಂಚಿನವು ಜೊತೊಂದು ತಿನ್ಪುನು.
ಬಾ ಬಾ ಮೈಯ ಪೂರ ದೂರ.
ಬಂಜಿಗೆ ತಿಂದಿಜ್ಜಂಡ ಐಕೆ ಸುಸ್ತಾಪಿ. ನಿಂಗೆ ಗೊತ್ತಿತ್ತು ನಿಂಚನೆ ಹಣೆ ಬರಂದ ಐಕೆ ಫ್ರೂಟ್ಸ್ ಪತ್ತತ್ತೀನಿ ಪೋದಿಯಾನ್.
ಮತ್ತೆ ಫ್ರೂಟ್ಸ್ ಇತ್ತಿಲ್ಲ ಚೆನ್ನಾಗಿ.
ಹಾಂ. ಅವು ಶೀತ ಆಪುಂಡು ವಾಟರ್ ಮೆಲನ್ ಮತ್ತೆ ತಿನ್ರ ಬಲ್ಲಿ.
ಕೋರ್ಪಟ್ಟ ಏನು?
ಜ್ವರತ್ತು.
ರಾತ್ರಿ ಕಂಡು ಮೇಲೆ ತಿನ್ನದ.
ಹ್ಞೂ.
ಪೆಟ್ಟು ಜಾಸ್ತಿ ವಾಟ್ ಜೊತೆ.
ಪೋಯಿ.
ಜುಂತು ಮಾಶೆ ಐಕ್ಲೆ ಒಂಜಿ.
ತೋಚ್ಪಾವಡತ್ತಾ?
ಸೋಚ್ಪೋಗ ಮಾರನ್ ಜುಂತು ಇಂಕ್ ಬಿಂಕ್ ಲಕ್ಕರ ಆಜಿನ ಹೋಗ್ ಮೆಂಚನೆ.
ಅವೇನೇನಿದ್ದಕ್ಕಿನಿ?
ಯಾವ ಚ ವೆಚ್ಚಾರ ಸುರಾನು.
ಲಕ್ಕೆರೆಗ ಒಂದಿಜ್ಜತ ಐಕೆ ತೋಚ್ಪಾಗಂದ್ ಬನ್ನ ಸಮ ಇಪ್ಪುನಂಡ ದಯ ತೋಚ್ಪೋಡು. ಹಾಂ.
ಒಂಜಿ.
ಲಕ್ಕಮ್ಮ. ಅಮ್ಮಗ ಹಾಸ್ಪಿಟಲ್ಡ್ ಡಿಸ್ಚಾರ್ಜ್ ಮಂತಿ ಬೊಕ್ಕ ಇಲ್ಲಾಗ ಬತ್ತು ತೂಪೆ ಮೇರೆಗ್ ಜೋರು ಜ್ವರ ಬೈದುಂಡು. ಅಂಚಾದ್ ನೆಕ್ಸ್ಟ್ ಮೇರೆಗ್ ಆಸ್ಪತ್ರೆಗ್ ಲೆಸೊಂದು ಪೋಯಿ ಪಂದ್ ಆಸ್ಪತ್ರೆಗ್ ಲೆಸೊಂದು ಪೋಯೆ. ದಾಯೆ ಪಂಡ ಬೊಕ್ಕ ರಿಸ್ಕ್ ಬೊಡ್ಚಿ ಮೇರೆಗ್ ಮಾತ ಜ್ವರ ಬತ್ತು ನಮಕ್ ಅದ್ರ ಲೈಟ್ ಜ್ವರ ಬರ್ಪುಂಡು, ಮೇರೆಗ್ ಅಂಚತ್ ಫುಲ್ ಕೊದ್ಯೊಂದಿಪ್ಪುಂಡು. ಎಂಕ್ ದಾದ ಮಲ್ಪೊಡುಂದು ಗೊತ್ತಾಯಿಜಿ. ಅಂಚಾದ್ ಆಸ್ಪತ್ರೆಗ್ ಲೆಸೊಂದು ಪೋಯೆ. ಎಂಕಲ್ನ ಅಂಚಿ ಬೊಕ್ಕ ನೈಟ್ ಟೈಮ್ ಏರ್ಲ ರಿಕ್ಷಾದಕುಲು ಬರ್ರೆ ಕೇನುಜೆರ್. ಸೊ ಅಂಚಾದ್ ಬೇಗನೆ ಪೋದು ಬತ್ತುಂಡ ರಗಳೆ ಇಪ್ಪುಜಿ ಅಂದ್ ಬೇ ಪೋಯೆ. ಅಲ್ಪ ತೂನಗ ಮೇರೆಗ್ ಜೋರು ಜ್ವರ ಇತ್ತುಂಡು. ಅಂಚಾದ್ ಕಾಲ್ ಗಂಟೆ ಅಲ್ಲೇ ಜೆಪುಡಾವರ ಪಂದಿತ್ತೆರ್. ಬೊಕ್ಕ ಮಾತ್ರೆ ಪೂರ ಕೊರಿಯೆರ್. ಮಾತ್ರೆ ಪೂರ ಕೊರ್ದು ಮಂಡೆಗ್ ಪೂರ ಉಂದು ಪೂರ ದೀದಿತ್ತೆರ್. ಚಪ್ಪೆ ಆವಡಂತೆ ಒಂದ್ ಪಂಡ ಕರ್ಚೀಫುಡು ಪೂರ ನೀರು ಪೂರ ಉಂದು ಮಲ್ತುದು ಮಂಡೆಗ್ ದೀಯೆರೆ ಪಂದಿತ್ತೆರ್. ಅಂಚಾದ್ ದೀದ್ ಮಾತ್ರೆ ಎಲ್ಲ ಕೊರ್ದಿತ್ತೆರ್. ಮಾತ್ರೆ ಪೂರ ಕೊರ್ದು ಬೊಕ್ಕ ಪಂಡೆರ್ ಜೋರು ಜ್ವರ ಇತ್ತುಂಡು ಮಾತ್ರೆ ಪೂರ ಗೆತೊನ್ಲೆ ಪಂದ್ ಪಂಡೆರ್. ಅಂಚಾದ್ ಮಾತ್ರೆ ಪೂರ ಗೆತೊಂದಿತ್ತ. ಮೊಕಲ್ನ ತೂದು ಎಂಕೆ ಅರ್ಧ ಹುಷಾರಿಪ್ಪಂದ್ಲೆಕ ಆತುಂಡು. ಒಂಜಿ ಅಮ್ಮನ ಡಿಸ್ಚಾರ್ಜ್ ಆಯಿ ಬೊಕ್ಕ ಮೇರ್ನ ಸುರು ಆಂಡ್. ಬೊಕ್ಕ ಮೇರೆಗ್ ಅಡ್ಮಿಟ್ ದಾಲ ಮಲ್ದಿಜಿ, ಆಂಡಲ ಒಂಚೂರು ಜ್ವರ ಇತ್ತುಂಡು ಪಂದ್ ತೋಜ್ಪಾದ್ ಬೊಕ್ಕ ಸೀದಾ ಬತ್ತ ಇಲ್ಲದಲ್ಪ. ಬೊಕ್ಕ ಡಾಕ್ಟರ್ ಒಂತೆ ಕಾಲ್ ಗಂಟೆ ಅಲ್ಪನೆ ಎಂಕ್ಲೆಗ್ ಕುಲ್ಲಾದ್ ಟ್ರೀಟ್ಮೆಂಟ್ ಮಾತ ಕೊರಿಯೆರ್. ಈ ಸಿಂಪಲ್ ಲಾಗ್ ಇಂಚ ಇತ್ತಂಡ ಇಷ್ಟ ಆತಂಡ ಪಂದ್ ಎನ್ನೊಂದುಲ್ಲೆ. ಇಷ್ಟ ಆದಿತ್ತಂಡ like, comment, share and subscribe ಮಲ್ಪುನ ಮಾತ ಮದಪೊಡ್ಚಿ. ಎಡ್ಡೆ ಎಡ್ಡೆ ಕಂಟೆಂಟ್ ನನ ಕೊರೊಂದು ಪೋಪೆ, ಬಟ್ ಟೈಮ್ ಇತ್ತೆ ಯಾವೊಂದಿಜ್ಜಿ. ಅಡ್ಜಸ್ಟ್ ಆಯಿನ ಟೈಮ್ಡ್ ಲಾಗ್ಸ್ ಮಲ್ತದ ಅಪ್ಲೋಡ್ ಮಲ್ತೊಂದುಲ್ಲೆ. ನೆಕ್ಸ್ಟ್ ವೀಡಿಯೋ ಸಿಕ್ಕುವ. ಟಾಟಾ, ಬಾಯ್ ಬಾಯ್.